ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನು ವಿಶೇಷವಾದ ಒಂದು ಮನೆಯಲ್ಲಿ ಮಾಡುವ ವಸ್ತುವಿನ ಬಗ್ಗೆ ಹೇಳುತ್ತಿದ್ದೇನೆ. ಈಗ ಬೇಸಿಗೆ ಪ್ರಾರಂಭವಾಯಿತು. ಮನೆಯಲ್ಲಿ ಯಾಕೆ ಹಿರಿಯರು ಇರಬೇಕು, ಹಿರಿಯರು ಕೆಲಸ ಕಾರ್ಯಗಳು ಯಾವ ರೀತಿ ಅಚ್ಚುಕಟ್ಟಾಗಿ ಮಾಡ್ತಿದ್ದರು, ಅವರು ತಮ್ಮ ಆರೋಗ್ಯದ ಜೊತೆಗೆ ಮನೆಯವರ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಿದ್ದರು ಅನ್ನುವುದಕ್ಕೆ ಇದು ಒಂದು ಕಾರಣ ಅಂತ ನಾನು ಹೇಳಲು ಬಯಸುತ್ತೇನೆ. ನಮ್ಮ ಅಮ್ಮವರು ಮನೆಯಲ್ಲಿದ್ದಾಗ ಮಾಡಿರುವಂಥ ಈ ಒಂದು ಅಕ್ಕಿ ಹಪ್ಪಳ, ಮನೆಯಲ್ಲಿ ಮಾಡಿರುವಂಥ ಅಕ್ಕಿ ಹಪ್ಪಳ ಹೇಗೆ ಮಾಡಿದರು ಅಂತ ಹೇಳುತ್ತೇನೆ. ಹಿಂದಿನ ದಿವಸ ಅವರ ಒಂದು ಅಂದಾಜಿನ ಪ್ರಕಾರ ಅಕ್ಕಿಯನ್ನು ನೆನೆಯಿಟ್ಟು ಮರುದಿವಸ ಅದನ್ನು ಒರಳಿನಲ್ಲಿ ರುಬ್ಬಿಕೊಂಡು ಅದನ್ನು ಹಿಟ್ಟು ಮಾಡಿ ಅದರಲ್ಲಿ ಜೀರಿಗೆ, ಉಪ್ಪು ಕಲಸಿ ಇಟ್ಟರು. ನಂತರ ಬೆಳಗ್ಗೆ ಎಲ್ಲ ಅಡುಗೆ ಆದ ನಂತರ ಅದನ್ನು ಏನು ಮಾಡಿದ್ರು ಅಂತಂದರೆ, ಒಂದು ಹಂಚಿನಲ್ಲಿ ನೀರು ಇಟ್ಟು ಆ ನೀರನ್ನು ಚೆನ್ನಾಗಿ ಉಗಿ ಬರುವ ಹಾಗೆ ಮಾಡಿ ಒಂದು 3 ಪ್ಲೇಟ್ಗಳನ್ನು ತೆಗೆದುಕೊಂಡು ಆ ಪ್ಲೇಟ್ನಲ್ಲಿ ಹಿಂದಿನ ದಿನ ರುಬ್ಬಿಕೊಂಡಂಥ ಹಿಟ್ಟು ಮತ್ತು ಚೆನ್ನಾಗಿ ಕಲಸಿಕೊಂಡು ಒಂದು ಪ್ಲೇಟ್ನಲ್ಲಿ ಹಾಕಿ ಅದನ್ನು ಹಂಚಿನ ಅಥವಾ ಬಿಸಿ ನೀರಿನಲ್ಲಿ ಹಾಕಿದರು. ಅಂದರೆ ಬೋರಲ್ಲು ಹಾಕಿ ಅದು ಚೆನ್ನಾಗಿ ಬೇದ ನಂತರ ಅದನ್ನು ತೆಗೆದು ಒಂದು ಸೂಜಿಯಿಂದ ಅದನ್ನು ನಿಧಾನವಾಗಿ ತೆಗೆದು ಮನೆಯಲ್ಲಿ ಆರಿ ಹಾಕಿದರು ಒಂದು ಬಟ್ಟೆಯ ಮೇಲೆ. ಈ ರೀತಿಯಾಗಿ 3 ಪ್ಲೇಟ್ ಮುಖಾಂತರ ಇಷ್ಟೊಂದು ಹಪ್ಪಳ ಅವರು ಮಾಡಿದರು. ಇದನ್ನು ನೋಡಿದಾಗ ನನಗೆ ಅನಿಸಿದ್ದು, ಆನಂತರ ಸಾಯಂಕಾಲ ನಾನು ಬಂದಾಗ ನೋಡಿದೆ, ಒಂದು ಬಟ್ಟೆ ತುಂಬ ತುಂಬ ಹಪ್ಪಳಗಳು ಇದ್ದು, ಯಾವಾಗ ಮಾಡಿದೆ ಅಮ್ಮ ಅಂತ ಕೇಳಿದಾಗ ಹೇಳಿದರು, ಈ ರೀತಿಯಾಗಿ ನಾನು ಮಾಡಿಕೊಂಡೆ ಅಂತ. ಆಮೇಲೆ ನನಗೆ ಅದನ್ನು ಕರಿದು ಕೂಡ ಕೊಟ್ಟರು. ಎಷ್ಟು ಚೆನ್ನಾಗಿ ಇದ್ದವು ಅಂತಂದರೆ, ಅದರಲ್ಲಿ ಇನ್ನೂ ಒಂದು ಹಾಕಿದ್ರು ಅವರು. ಅದೇನಂತಂದರೆ, ಸಾಬುದಾಣಿ ಕೂಡ ಹಿಂದಿನ ದಿನವೇ ನೆನೆಯಿಟ್ಟು ಅದರಲ್ಲಿ ಕಲಸಿ ಈ ಹಪ್ಪಳ ಮಾಡಿದರು. ನಾವು ಚಿಕ್ಕವರಿದ್ದಾಗ ನಮ್ಮ ಒಂದು ಅಜ್ಜಿಯವರು ಅಂದರೆ ರತ್ನಮ್ಮ, ಈರಮ್ಮ ಅಂಥೇಳಿ ಸುಮಾರು 4 ಜನ ಅಜ್ಜಿಯರು ಈ ಹಪ್ಪಳ ಅವರ ಮನೆಯಲ್ಲಿ ಮಾಡ್ತಿದ್ದರು. ಅವರು ನೆಗಣಿ, ನಾದಿನಿ ಇದೇ ರೀತಿ ದೊಡ್ಡ ಕುಟುಂಬದಲ್ಲಿ ಅವರಿದ್ದರು. ನಾವು ಚಿಕ್ಕವರಿದ್ದಾಗ ಅವರು ಇದನ್ನು ಮಾಡಲು ಹೋದಾಗ ನಾವು ಏನನ್ನು ವಿಚಾರ ಮಾಡುತ್ತಿದ್ದೇವೆ ಅಂತಂದರೆ, ಅವು ಹರಿದು ಇರಬೇಕು ಅಂತ. ಯಾಕಂದರೆ ಹರಿದಿರುವಂಥ ಆ ಹಪ್ಪಳಗಳು ನಮ್ಮ ಅಜ್ಜಿಯರು ನಮಗೆ ಹಸಿದೇ ತಿನ್ನಲು ಕೊಡ್ತಿದ್ದರು. ನಾವು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಲ್ಲುತ್ತಿದ್ದೆವು. ಅವರು ನಮಗೆ ಅಲ್ಲಿಂದ ದೂರ ಕಳಿಸಲು ಏನು ಮಾಡ್ತಿದ್ರು ಅಂದರೆ, ಆ ಒಂದು ಮರದ ಮೇಲೋ ಒಂದು ಬುಟ್ಟಿ ಮೇಲೋ ಒಂದು 5 ಹಪ್ಪಳ ಹಾಕಿ ಅವುಗಳನ್ನು ನಮಗೆ ನೆರಳಿನಲ್ಲಿ ಹಾಕಿ ಬನ್ನಿ ಅಂತ ಕಳಿಸ್ತಿದ್ರು. ಅವು ಹಾಕಿ ಬರುವಷ್ಟರಲ್ಲಿ ಒಂದಾದರೂ ಹರಿದಿರಬೇಕು. ಹರಿದಾಗ ಮಾತ್ರ ನಮಗೆ ತುಂಬ ಖುಷಿ ಆಗುತ್ತಿತ್ತು. ಅದು ಹರಿದಿರುವಂಥ ಹಪ್ಪಳವನ್ನು ನಾವು ತಿನ್ನುತ್ತಿದ್ದೆವು. ಈಗ ನಮ್ಮ ಅಮ್ಮ ಮಾಡಿರುವ ಈ ಹಪ್ಪಳವನ್ನು ನೋಡಿದಾಗ ನನಗೆ ನನ್ನ ಬಾಲ್ಯದ ನೆನಪುಗಳು ತುಂಬ ನೆನಪಾಯಿತು. ಈಗಿನ ಮಕ್ಕಳಿಗೆ ಈ ಭಾಗ್ಯನೇ ಇಲ್ಲ. ಯಾಕೆಂದರೆ ನಾವು ಬರೀ ಓದು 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 ಅಂತ ಮಕ್ಕಳ ಹಿಂದೆ ಬಿದ್ದು ಬಿಟ್ಟಿವಿ. ಆದರೆ ಮಕ್ಕಳಿಗೆ ಇವುಗಳ ಮನೆಯಲ್ಲಿ ಇವೆಲ್ಲ ಮಾಡುವುದರಿಂದ ಮಕ್ಕಳಿಗೂ ಕೂಡ ಇವುಗಳ ಒಂದು ಏನು ಮಾಡ್ತಿದ್ದಾರೆ ಅಂತ ಅನ್ನೋದು ಕೂಡ ಗೊತ್ತಾಗುತ್ತೆ. ಇವತ್ತೆಲ್ಲ ರೆಡಿಮೇಡ್ ಫುಡ್ಡು, ಎಲ್ಲ ದುಡ್ಡು ಕೊಟ್ಟರೆ ಸಿಗುತ್ತದೆ ಅಂತ ನಾವು ಹೇಳ್ತಿದ್ದೀವಿ. ಆದರೆ ಇದರಿಂದ ನಾವು ಕುಟುಂಬದಲ್ಲಿ ಒಂಟಿತನ ಅನುಭವಿಸುವುದು ಮಾತ್ರ ಕಂಡು ಬರ್ತಿದೆ. ಅದೇ ಹಿರಿಯರು ಇದ್ದರೆ ಅಪ್ಪ, ಅಮ್ಮ, ಅತ್ತೆ, ಮಾವ, ಅಕ್ಕ, ತಮ್ಮ, ಬಂಧು ಬಳಗ ಇಷ್ಟು ಜನ ಇದ್ದರೆ ಯಾರು ಯಾವ ಕೆಲಸ ಮನೆಯಲ್ಲಿ ಮಾಡುತ್ತಿದ್ದಾರೆ ಅನ್ನೋದೇ ಆಗ ಗೊತ್ತಾಗುತ್ತಿರಲಿಲ್ಲ. ಈಗ ಕೇವಲ ಗಂಡ, ಹೆಂಡತಿ, ಮಗ ಅಥವಾ ಮಗಳು ಅಂತ ಒಂದು ಪುಟ್ಟ ಕುಟುಂಬ ಮಾಡಿಕೊಂಡು ಯಾವುದು ಸಂತೋಷದಿಂದ ಅನುಭವಿಸಬೇಕಾದಂಥ ಈ ಕ್ಷಣಗಳು ಮರೆಯಾಗುತ್ತಿವೆ. ಬಂಧುಗಳೇ, ನಾ ಈ ಒಂದು ವಿಷಯ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಕೂಡು ಕುಟುಂಬದಲ್ಲಿ ಇದ್ದಾಗ ಅಲ್ಲಿ ಎಷ್ಟೆಲ್ಲ ಕೆಲಸಗಳು ಆಗುತ್ತಿದ್ದವು, ಎಷ್ಟೇ ಒಗ್ಗಟ್ಟು ಇರ್ತಿತ್ತು, ಆಮೇಲೆ ಒಬ್ಬರ ಕಷ್ಟ ಒಬ್ಬರಿಗೆ ಅರ್ಥ ಆಗ್ತಿತ್ತು. ಇವತ್ತು ನಮಗೆ ಏನಾದರೂ ನೋವು ಅದ ಅಂತಂದರೆ ಅದನ್ನು ಕೇಳೋದಕ್ಕೆ ಕೂಡ ಯಾರೂ ಇರಲಾರ್ದ ಹಾಗೆ ನಾವು ಮಾಡಿಕೊಳ್ಳುತ್ತಿದ್ದೇವೆ. ಅದು ಆಗಬಾರ್ದು ಅನ್ನೋದು ಕೂಡ ನನ್ನ ಒಂದು ಉದ್ದೇಶ.
ಅಂದರೆ ಮನಸ್ಸು ಬಿಚ್ಚಿ ಮನದ ಮಾತನ್ನು ಹೇಳಿದಾಗ ನಮಗೆ ಸಿಗುವಂಥ ಸಂತೋಷ ಅಷ್ಟಿಷ್ಟಲ್ಲ. ನನ್ನ ಅಮ್ಮಗೆ ಹೇಳ್ತಿದ್ದೇನೆ, ಏನೂ ಮಾಡಬೇಡ ಏನೂ ಮಾಡಬೇಡ ಅಂತಂದರೂ ಕೂಡ ಅವರು ಎಷ್ಟು ಕೆಲಸ ಮಾಡ್ತಾರೆ ಅಂತಂದರೆ ನನಗೆ ಆಶ್ಚರ್ಯ ಆಗುತ್ತದೆ. ಇವತ್ತು ನಾನು ತುಂಬ ಭಾಗ್ಯವಂತಿ ಅಂತ ಅನ್ಕೋತೀನಿ. ಯಾಕೆಂದರೆ ನನಗೆ ಈ ಭಾಗ್ಯ ಈ ವಯಸ್ಸಿನಲ್ಲಿ ಸುಮಾರು 53ನೇ ವಯಸ್ಸು ನನಗೀಗ ನಡೆದದ. ಇಂಥ ಒಂದು ಸಂದರ್ಭದಲ್ಲಿ ಅಮ್ಮನ ಅಪ್ಪನ ಪ್ರೀತಿ, ಮನೆಯವರ ಒಂದು ಕಾಳಜಿ ನನಗೆ ಸಿಕ್ಕ್ಯದ ಅನ್ನೋದೇ ನನ್ನ ಒಂದು ಭಾಗ್ಯ. ಅದೇ ರೀತಿ ನನ್ನ ಜವಾಬ್ದಾರಿ ಕೂಡ, ನಾನು ಕೂಡ ಮನೆಗೆ ಹೋದರೆ ನಮ್ಮ ಮಾವನವರಿಗೆ ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಎಷ್ಟು ಆರಾಮಾಗಿರ್ತೀನಿ ಅಷ್ಟು ನನ್ನ ಕೈಲಾದಷ್ಟು ಯಾರಿಗೂ ಹೇಳಿಸಿಕೊಳ್ಳದೆ ನಾನು ಕೆಲಸ ಮಾಡಿ ಬರುತ್ತೀನಿ. ಇದರಿಂದ ನನ್ನ ಆರೋಗ್ಯವೂ ಕೂಡ ಚೆನ್ನಾಗಿದೆ, ಮನಸ್ಸು ಕೂಡ ಸಮಾಧಾನ ಶಾಂತಿ ಇದೆ. ಇದರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಇವತ್ತು ನಾವು ಆರೋಗ್ಯ ಎಷ್ಟು ಹಾಳು ಮಾಡಿಕೊಳ್ಳುತ್ತಿದ್ದೇವೆ ಅಂತಂದರೆ ಸುಮ್ಮನೆ ಕುಂತರೂ ಕೂಡ ಆರೋಗ್ಯ ಹಾಳಾಗ್ತದೆ ಬಂಧುಗಳೇ. ಇದು ನನ್ನ ಅನುಭವದ ಮಾತು. ಕೈಯಲ್ಲಿ ಯಾವುದೇ ಒಂದು ಕೆಲಸ ಇದ್ದಾಗ ಯಾವುದೇ ಬೇರೆ ವಿಚಾರಗಳು ನಮ್ಮ ಹತ್ರ ಸುಳಿಯುವುದಿಲ್ಲ. ಅದೇ ರೀತಿ ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೂ ನಮಗೆ ಸಮಯ ಇರುವುದಿಲ್ಲ. ನಾನು ಹೇಳುವುದೇನೆಂದರೆ, ಇಂದಿನ ಅಥವಾ ಯುವಕ ಯುವತಿಯರು ತುಂಬ ಬುದ್ಧಿವಂತರು. ನನಗೆ ಅವರ ಜ್ಞಾನದ ಬಗ್ಗೆ ನನಗೆ ಎಳ್ಳಷ್ಟು ಅನುಮಾನ ಇಲ್ಲ. ಆದರೆ ಅವರ ಒಂದು ಸೋಮಾರಿತನ, ಯಾಕೆ ನಾವು ಮಾಡಬೇಕು, ಮಾಡ್ತಾರಲ್ಲ ಹಿರಿಯರು ಅಂತ ಅಂದು ಕೂಡುವುದರಿಂದ ಅವರಿಗೆ ತೊಂದರೆ. ಅದಕ್ಕೆ ದಯವಿಟ್ಟು ಹಾಗೆ ಮಾಡಲಾರ್ದೇ ನೋಡಿರಿ, ಎಷ್ಟು ಚೆನ್ನಾಗಿ ಈ ಒಂದು ಹಪ್ಪಳ ಮನೆಯಲ್ಲಿ ಆಗಿರೋದರಿಂದ ಅಮ್ಮ ಹೇಳ್ತಾಯಿದ್ರು, ಇದರಿಂದ ಎಷ್ಟು ರುಚಿಯಾಗಿ ನಾವು ಊಟನೂ ಕೂಡ ಹೋಗ್ತದೆ. ಒಂದಿಷ್ಟು ಸೇವೆ ಸೇವನ್ ಸೇವ ಶಾವಿಗೆ ಮತ್ತು ಅಂದರೆ ಹಿಂದಕ್ಕಿನ ಹಿರಿಯರು ಮಾಡ್ತಿರುವಂಥ ಅಡುಗೆ ಈಗಿನ ಮಕ್ಕಳಿಗೆ ಭಾಳ ಗೊತ್ತಿಲ್ಲ ರೀ. ಅದು ಗೊತ್ತಾಗಬೇಕು. ಆಗ ಮಾತ್ರ ನಮ್ಮ ಮಕ್ಕಳ ಆರೋಗ್ಯ ಚೆನ್ನಾಗಿರ್ತದೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದಂತ ನಾನು ಅಂದ್ಕೊಂಡೀನಿ ರೀ. ಸಂಪೂರ್ಣವಾಗಿ ವಿಡಿಯೋ ನೋಡಿರಿ. ಆಮೇಲೆ ಈ ಥರದ ಮನೆಯಲ್ಲಿ ಮಾಡುವಂಥ ಹಿರಿಯರು ಮಾಡಿರುವಂಥ ಅಡುಗೆ ಈಗಿನ ಯುವತಿಯರು ಕೂಡ ಕಲಿಬೇಕು ಮಾಡ್ಲಿಕ್ಕೆ. ನೀವು ಮನ್ಸು ಮಾಡಿದ್ರೆ ತುಂಬ ಚೆನ್ನಾಗಿ ಮಾಡ್ತೀರಿ. ಅಲ್ಲಿ ಇಲ್ಲಿ ಖರೀದಿ ತಂದು ತಿನ್ನಬೇಡ್ರಿ, ಆರೋಗ್ಯ ಹಾಳು ಮಾಡ್ಕೊಳ್ಬೇಡ್ರಿ. ಮನ್ಯಾಗೆ ಒಂದಿಷ್ಟು ಕೆಲಸ ಮಾಡಿರಿ, ಅದರಿಂದ ಅಪ್ಪ ಅಮ್ಮಗೂ ಕೂಡ ಖುಷಿ ಆಗುತ್ತದೆ, ನಮ್ಮ ಮಕ್ಕಳು ಎಷ್ಟು ಚಂದ ಕೆಲಸ ಮಾಡ್ತಾರೆ ಅಂಥೇಳಿ. ಅದ್ರ ಜೊತೆಗೆ ಓದೋದು ಮಾತ್ರ ಬಿಡಬೇಡ್ರಿ. ಓದೋದಂತಂದರೆ ಸುಮ್ಮ ಪುಸ್ತಕ ಹಿಡ್ಕೊಂಡು ಕೂಡೋದಲ್ಲ, ಅರ್ಥ ಮಾಡಿಕೊಂಡು ಓದಿರಿ.
ಮತ್ತು ಒಳ್ಳೆಯ ಗುಣ ಕಲೀರಿ ಅಂತ ಆಶಿಸ್ತೇನೆ. ಧನ್ಯವಾದಗಳು ಬಂಧುಗಳೇ.